Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಒಟ್ಟಾರೆ ಈ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಭಾಳಷ್ಟು ಜನ ಹಿರಿಯರ ಫೋನ್ ಮಾಡಿ ಮಾಡಿ ಹಳಿ ಘಟನೆಗಳ್ನ ಗರ್ದಿ ಗಮ್ಮತ್ಗೆ ನೆನಪು ಮಾಡಿ ಮಾಡೇ ಕೊಡ್ತಿರ್ತಾರೆ. ಯಾಕಂದ್ರೆ ಚಿಕ್ಕೋಡಿ ಮತದಾರ ಭಾಳ ಪ್ರಬುದ್ಧ, ಶನ್ಯಾರ, ಒಳ್ಳೆ ಕೆಲಸ ಮಾಡಿ ಆ ಜನರ ಜೊತೆ ಆತ್ಮೀಯವಾಗಿ ಅಲ್ಲಿ ಆರಿಸೋದಂತ ಎರಡು ಬಾರಿ ಆರಿಸೋದಂತ ಮೂರು ಬಾರಿ ಆರಿಸೋದಂತ ಎಂದೂ ದಲಿತ ನಾಯಕ ಅನಿಸೋದಿಲ್ಲ. ದಳದ ಸರ್ಕಾರ ಇದ್ದಾಗೂ ಎಮ್ ಎಲ್ ಎ ಆಗಿ ಮಂತ್ರಿಯಾಗಿ ಆನಂತರ ಹೆಗಡೆಯವ್ರ ಪಕ್ಷಕ್ಕೆ ಹೋಗಿ ಬಿ ಜೆ ಪಿಗೆ ಹೋದಂಥ ರಮೇಶ್ ಜಿಗಜಿಣಗಿ ಅವರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹಾಲಿ ಎಂ ಪಿ ಇರ್ತಾರೆ. ಅವಾಗ ಡಿಲಿಮಿಟೇಷನ್ದಾಗ ಚಿಕ್ಕೋಡಿ ರಿಸರ್ವೇಷನ್ ಮತ್ತು ಸದಲ್ಗಾದ ಕೆಲವು ಹಳ್ಳಿ ಕೂಡಿಸಿ ಚಿಕ್ಕೋಡಿ ಸದಲ್ಗಾ ಕ್ಷೇತ್ರ ಅಂತ ಎಮ್ ಎಲ್ ಎಲೆಕ್ಷನ್ ಮಾಡಿರ್ತಾರೆ. ಅಲ್ಲಿ ಅವಾಗ ಮೂರ್ನಾಲ್ಕು ಬಾರಿ ಪ್ರಕಾಶ್ ಹುಕ್ಕೇರಿ ಅವರ ಎಮ್ ಎಲ್ ಎ ಆಗಿರ್ತಾರೆ ಆ ಕ್ಷೇತ್ರದಾಗ. ಆದ್ರೆ ಪ್ರಕಾಶ್ ಹುಕ್ಕೇರಿ ಅವ್ರನ್ನ ಕೆಡಬೇಕಂತ ಕೆಲವು ರಾಜಕಾರಣಿಗಳ ಅವತ್ತಿನ ದಲಿತ ನಾಯಕ ಎಂದೂ ಅವರ ಈ ಎಲ್ಲ ಸಮಾಜ ಜೊತೆ ಅನ್ಯೋನ್ಯ ಸಂಬಂಧ, ಯಾರಿಗೂ ಬ್ರ ಅಂತ ಮಾತಾಡಿದವರಲ್ಲ. ಎಂದೂ ದೇವಾಲಯದಾಗ ಹೋಗ್ಬೇಕಾದ್ರೆ ಗುಡಿಯಾಗ ಹೋಗ್ಬೇಕಾದ್ರೆ ಚಪ್ಪಲ್ ಹೊರಗೆ ಕಳೆದು ಹೋಗವ್ರ. ಯಾರ್ದ ಮನೆಗೆ ಚಾ ಕುಡಿಯಾಕ ಹೋದ್ರ ಕಪ್ಪು ತೊಳೆದು ಕೊಡ್ತಿದ್ರ ಯಾರು ರಮೇಶ್ ಜಿಗಜಿಣಗಿ ಅವ್ರ. ಅವತ್ತವ್ರನ್ನ ಚಿಕ್ಕೋಡಿ ಸದಲ್ಗಾ ಕ್ಷೇತ್ರದಾಗ ಜನರಲ್ ಕ್ಷೇತ್ರದಾಗ ಅವತ್ತ ರಮೇಶ್ ಜಿಗಜಿಣಗಿ ಅವ್ರನ್ನ ನಿಲ್ಸಿರ್ತಾರೆ. ಯಾಕಂದ್ರೆ ಶಂಕರಾನಂದರನ್ ಕಡಿ ಕೆಡವಿರ್ತಾರು, ರತ್ನಮಾಲಾ ಸವಣೂರ್ ಅವ್ರನ್ನ ಕೆಡವಿರ್ತಾರು. ಆದ್ರೆ ಅವತ್ತ ಚಿಕ್ಕೋಡಿ ಸದಲ್ಗಾ ಒಂದು ಎಮ್ ಎಲ್ ಎ ಕ್ಷೇತ್ರ ಜನರಲ್ ಇರೋದ್ರಿಂದ ಅವತ್ತ ರಮೇಶ್ ಜಿಗಜಿಣಗಿ ಅವ್ರನ್ನ ಆ ಕ್ಷೇತ್ರ ಒಪ್ಕೊಳ್ಳೋದಿಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಲೀಡ್ಲಿ ಅವತ್ತು ಪ್ರಕಾಶ್ ಹುಕ್ಕೇರಿ ಅವ್ರನ್ನ ಆರಿಸ್ಕೊಡ್ತಾರೆ. ಅಲ್ಲಿ ಹಿರಿಯರ ಈ ಜನರಲ್ ಕ್ಷೇತ್ರದಾಗ ಯಾಕಪ್ಪ ಅಂತೇಳಿ ಒಟ್ಟಾರೆ ಅವತ್ತ ಈ ರಮೇಶ್ ಜಿಗಜಿಣಗಿ ಅವ್ರನ್ನ ಕೆಡವಿ ಪ್ರಕಾಶ್ ಹುಕ್ಕೇರಿ ಅವ್ರನ್ನ ಆರಿಸ್ಕೊಡತ್ತಾರೆ. ಒಟ್ಟಾರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಗುಸು ಗುಸು ಬಿಸು ಬಿಸು ಚರ್ಚಾ ನಡೆದೈತೆ. ಅಂತ ಒಬ್ಬ ಮಹಾನ್ ನಾಯಕ, ಜನಪರ ಕೆಲಸ ಮಾಡಿದವ, ಜನರ ಧ್ವನಿ ಆದವನ್ನ ಕೆಡವಿದ್ದ ಚಿಕ್ಕೋಡಿಯ ಇತಿಹಾಸ ಪುಟದಾಗ ದಾಖಲೆ ಐತಿ, ಬೇಕಾದ್ರೆ ತೆಗೆದು ನೋಡ್ರಿ. ಎರಡ್ ಸಾವಿರದ ಎಂಟರ ರಿಸಲ್ಟ್ ಶೀಟ್ ಅಂತ ಅಲ್ಲಿಯ ಹಿರಿಯರ್ ಮೂರ್ನಾಲ್ಕು ಮಂದಿ ಫೋನ್ ಮಾಡಿದ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.